ಆ ಸಾಂಗ್ ಶಿವ ಶಿವ ಅನ್ನೋದೇ ಒಂದು ವೈಬ್ರೇಷನ್ನು. ಸೊ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಜೊತೆ ಕೇಡಿದು ಫಸ್ಟು ಸಾಂಗ್ ರಿಲೀಸ್ ಆಗಿದೆ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಸೊ ಇವತ್ತು ನನ್ನ ಜೊತೆ ನಿರ್ಮಾಪಕರಾಗಿರುವಂಥ ಉದಯ್ ಮೆಹ್ತಾ ಸರ್ ಇದ್ರೆ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, thank you sir. So ಇವತ್ತು KD ಸಿನಿಮಾದ ಒಂದು ಆಡಿಯೋ ಬಿಡುಗಡೆ ಆಗಿದೆ. ಸೊ ಆಡಿಯೋಗೆ ನೀವು ಕೂಡ ಒಬ್ಬ ಗೆಸ್ಟ್ ಆಗಿ ಬಂದಿದ್ರೆ ಹೆಂಗೆ ಅನ್ನಿಸ್ತಾ ನೋಡ್ತಿದ್ದೆ?
ವೈಬ್ರೇಷನ್, ಆ ಸಾಂಗ್ ಶಿವ ಶಿವ ಅನ್ನೋದೇ ಒಂದು ವೈಬ್ರೇಷನ್ನು. ಸೊ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಜೊತೆ ಕೇಡಿದು ಫಸ್ಟು ಸಾಂಗ್ ರಿಲೀಸ್ ಆಗಿದೆ. ಸೊ ಈ ಸಂದರ್ಭದಲ್ಲಿ ಇಡೀ ಚಿತ್ರತಂಡಕ್ಕೆ, Prem ಸರ್ಗೆ, ಸುಪ್ರೀತ್ ಸರ್, KVN ಸರ್ಗೆ ಮತ್ತು ಧ್ರುವ ಸರ್ ಅವರೆಲ್ರಿಗೂ ಇದು ತುಂಬ ಯಶಸ್ಸು ತರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಓಕೆ ಸರ್, ಈಗ ಒಬ್ಬ ನಿರ್ಮಾಪಕರಾಗಿ ಆ್ಯಸ್ ಎ ಪ್ರೊಡ್ಯೂಸರ್, ಸೊ ಒಂದಷ್ಟು ದೊಡ್ಡ ಬಜೆಟ್ ಸಿನಿಮಾಗಳು ಅಂತ ಬಂದಾಗ ಕೆಲವೊಂದು ರಿಕ್ವೈರ್ಮೆಂಟ್ ಇರುತ್ತೆ, ಸಾಂಗಿಗೆ ಇಷ್ಟು ಬಜೆಟು ಇಷ್ಟು ಬಜೆಟು ಅಂತ ಅಂದಾಗ ಸೊ ಹೋಗುವಂಥ ದಿನಗಳು ಕೂಡ ಹೆಚ್ಚಾಗಿರುತ್ತೆ. ಸೊ ಅದು ಪ್ರೊಡ್ಯೂಸರ್ ಮೇಲೆ ಏನಾದ್ರು ತುಂಬ ವರಿ ಅಂತ ಅನ್ಸುತ್ತಾ, ಹರಿಬರಿ ಅಂತ ಅನ್ಸುತ್ತಾ, ಇಲ್ಲ ಡೈರೆಕ್ಟರ್ ಇಷ್ಟು ಕೇಳಿದ್ದಾರೆ ಅವ್ರು ಕೊಡಲೇಬೇಕು ಅನ್ನೋದೇನಾದ್ರು ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಆಗುತ್ತೆ ಹೆಂಗೆ ಅಂತ?
ಈಗಿರೋ ಸಿಚುವೇಶನ್ನಲ್ಲಿ ನಿಮಗೆ ಈ ಕಾಂಪಿಟೇಟಿವ್ ಆಗಿದೆ, ಏನೋ ನಿಮಗೆ ಎಲ್ಲ ಇಂಡಸ್ಟ್ರಿಗಳಿಂದನೂ ನಿಮಗೆ ಬರ್ತಾ ಇದ್ದಾರೆ, ನಿಮಗೆ ಫಿಲ್ಮ್ಸ್ ಬರುತ್ತೆ, ಸಾಂಗ್ಸ್ ಬರುತ್ತೆ. ಸೊ ಕಾಂಪಿಟೇಷನ್ ಅದ್ರ ಜೊತೆ ಇರ್ಬೇಕಾದ್ರೆ ನಾವು ಕೂಡ ಅದರ ತಕ್ಕಂತೆ ಏನು ಬೇಕೋ ಅದನ್ನು ಕೊಟ್ಟಾಗ ಎಲ್ಲ ಕಡೆನೂ ಅದು ನಮ್ಮ ಕನ್ನಡ ಇಂಡಸ್ಟ್ರಿ ಸಾಂಗ್ಸು, ನಮ್ಮ ಕಂಟೆಂಟು ಸೌಂಡ್ ಮಾಡೋಕ್ಕೆ ಸಾಧ್ಯ.
ಸರ್, ಈಗ ಕಾಂಪಿಟೇಷನ್ ಅಂತ ಬಂದಾಗ ಒಂದು ಕಂಟೆಂಟ್ ಕೂಡ ಜನಗಳಿಗೆ ಕೊಡಬೇಕಾಗತ್ತೆ, ಕಂಟೆಂಟ್ ತಲುಪಬೇಕಾಗತ್ತೆ. ಸೊ ಒಬ್ಬ ಕತೆಗಾರ ಇಲ್ಲ ಒಬ್ಬ ಡೈರೆಕ್ಟರ್ ಬಂದು ನಿಮ್ಮ ಹತ್ರ ಕತೆ ಹಿಂಗಿದೆ ಅಂತ ಅಂದಾಗ ಸೊ ನೀವು ಅದನ್ನು ಚೂಸ್ ಮಾಡೋ ರೀತಿ ಹೆಂಗಿರುತ್ತೆ ಸರ್? ಯಾಕಂದ್ರೆ ಈಗಾಗಲೇ ಒಂದಷ್ಟು ಸಿನಿಮಾಗಳನ್ನ ನೀವು ಪ್ರೊಡ್ಯೂಸ್ ಮಾಡಿರ್ತೀರ, ಒಂದಷ್ಟು ಐಡಿಯಾಗಳು ಬಂದಿರುತ್ತೆ, ಜನಕ್ಕೆ ಯಾವ ರೀತಿಯಾಗಿ ಕನೆಕ್ಟ್ ಆಗುತ್ತೆ, ಈ ಕತೆ ಕನೆಕ್ಟ್ ಆಗುತ್ತಾ ಆಗಲ್ವಾ ಅಂತ ಒಂದು ಕ್ಯಾಲ್ಕುಲೇಟ್ ಅಂತೂ ಮಾಡ್ಬೋದು ನೀವು. ಸೊ ನೆಕ್ಸ್ಟ್ ಈ ಸಿನಿಮಾಗಳು ಅಂತ ಬಂದಾಗ ನೀವು ಆ ಪ್ರಾಜೆಕ್ಟ್ನ ತೆಗಿಬೇಕು, ಆ ಪ್ರಾಜೆಕ್ಟ್ನ ಹಿಡಿಬೇಕು ಅಂತ ಅದು ಏನೇನೆಲ್ಲ ಕ್ಯಾಲ್ಕುಲೇಟ್ ಮಾಡ್ತೀರಾ?
ಅಂದರೆ ಆ ಮೂಮೆಂಟಿಗೆ ಏನು ನಮಗೆ ನಾವು ಟ್ರಾವೆಲ್ ಮಾಡ್ತೀವಿ ಆ ಕತೆ ಜೊತೆ, ಸೊ ಅದಕ್ಕೇನು ಜಸ್ಟಿಫೈ ಮಾಡಬೇಕು, ಆ ಮೂಮೆಂಟಿಗೆ ಏನಿರುತ್ತೆ ಅದು ಪ್ರತಿ ಸಿನಿಮಾನೂ ಒಂದೊಂದು ಬೇರೆ ಬೇರೆ ಎಕ್ಸ್ಪೀರಿಯನ್ಸೇ ಆಗುತ್ತೆ, ಆಮೇಲೆ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಒಂದು ನಿಮ್ಗೆ ಹೆಂಗೆ ಜನ್ರೇಷನ್ ಚೇಂಜ್ ಆಗುತ್ತೋ ಹಂಗೆ ಪ್ರತಿ ವರ್ಷ ನಿಮಗೆ ಟ್ರೆಂಡ್ ಚೇಂಜ್ ಆಗುತ್ತೆ. ಸೊ ಆ ಟ್ರೆಂಡ್ ತಕ್ಕಂತೆ ಟ್ರೆಂಡಿಂಗ್ ಏನಿರುತ್ತೋ ಅದನ್ನೆಲ್ಲ ಆ ಮೂಮೆಂಟಿಗೆ ಅದನ್ನು ನಾವು ಅದನ್ನು ಕತೆ ಆಗಲಿ, ಪ್ರತಿಯೊಂದು ವಿಚಾರ ಆಗಲಿ ಅದಕ್ಕೆ ಸಂಬಂಧಪಟ್ಟಿರೋದ್ರ ಸುತ್ತಮುತ್ತ ಇದ್ದರೆ ಜನಕ್ಕೆ ಜಾಸ್ತಿ ಹತ್ತಿರ ಇರುತ್ತೆ ಅಂತ ನನ್ನ ಭಾವನೆ.
ಸರ್, ಈಗ ನಿಮ್ಮ ಪ್ರೊಡಕ್ಷನಲ್ಲಿ ಒಂದಷ್ಟು ಸಿನಿಮಾಗಳನ್ನ ಈಗಾಗಲೇ ಮಾಡಿದ್ದೀರಾ, ಆ್ಯಂಡ್ ನೆಕ್ಸ್ಟ್ ಯಾವ ರೀತಿಯಾಗಿ ಸಿನಿಮಾಗಳು ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ? ಆಮೇಲೆ ಯಾರನ್ನಾದ್ರೂ ಹೊಸದಾಗಿ ಯಾರನ್ನಾದ್ರೂ ಲಾಂಚ್ ಮಾಡಬೇಕು ಅಂತ ಏನಾದರೂ ಇದೆಯಾ, ಇಲ್ಲ ಸ್ಟಾರ್ಗಳಿಗೆ ಏನಾದರೂ ಪ್ರೊಡಕ್ಷನ್ ಮಾಡಬೇಕು ಅಂತ?
ತುಂಬ ಪ್ರಾಜೆಕ್ಟ್ಸ್ ಡಿಸ್ಕಷನಲ್ಲಿದೆ. ಸೊ ಇನ್ನೂ ಯಾವುದು ಫೈನಲ್ ಆಗಿಲ್ಲ. ಸೊ ಬರೋ ವರ್ಷ ಬಹುಶಃ ಸಂಕ್ರಾಂತಿ ನಂತರ ಅನೌನ್ಸ್ಮೆಂಟ್ಸ್ ಮಾಡೋಣ ಅಂತ ಇದ್ದೀನಿ.
ಯಾರಿಗಾದ್ರೂ ಸ್ಟಾರ್ಸ್ಗಳಿಗೆ ಏನಾದ್ರು ಮಾಡಬೇಕು ಅಂತ?
ಅಲ್ಲ, ಈಗಾಗಲೇ ಮಾತುಕತೆಯಲ್ಲಿದೆ. ಸೊ ಈ ಹಂತದಲ್ಲಿ ನಾನೇನು ಹೇಳಕ್ಕೆ ಆಗಲ್ಲ, ಯಾಕಂದರೆ ಎರಡು ಕಡೆಯಿಂದನೂ ಅದು ಬರಬೇಕು. ಸೊ ನಾವೇನು ಅಪ್ರೋಚ್ ಮಾಡಿದ್ದೀವಿ, ಅದು ಬೇರೆ ಕಡೆಯಿಂದ ಬರಬೇಕಲ್ಲ. ಸೊ ಟಾಕ್ಸಲ್ಲಿದ್ದೀವಿ.
ಸರ್, ಈಗ ಉದಯ್ ಮೆಹ್ತಾ ಅಂತ ಈಗ ಕನ್ನಡದವರಿಗೆಲ್ಲ ಗೊತ್ತಿತ್ತು, is a producer ಅಂತ. ಸೊ ಮಾರ್ಟಿನ್ ಮೂಲಕ uday k mehta ಒಂದು ದೊಡ್ಡ ಪ್ರೊಡ್ಯೂಸರ್ ಅಂತ ಸೊ ಅಲ್ಲಿಂದ ಗೊತ್ತಾಯ್ತು. ಸೊ ಹಿಂದಿನ ಸಿನಿಮಾ ಹೆಂಗಾಯ್ತು, ಯಾವ ರೀತಿಯಾಗಿ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್?
ನಾನು ಭಾಳ ಕಡೆ ಹೇಳಿದ್ದೀನಿ, see, every film is an experience. ನಿಮಗೆ ನಾವು ಮಾಡ್ಬೇಕಾದ್ರೆ ನಾವು ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಇದು ಕೊಡಬೇಕು, ಮಾಡಬೇಕು ಅಂತ ಬಂದಿರ್ತೀವಿ. ಸೊ ಒಂದು ಫಿಲ್ಮ್ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡಾಗ ಜನರಿಗೆ ಅದರ ಆಸಕ್ತಿನೂ ಅದರ ಸ್ವಲ್ಪ ಕಮ್ಮಿ ಆಗುತ್ತೆ ಒಂದು. ಆಮೇಲೆ ನಾವು ಆ ಮೂಮೆಂಟಲ್ಲಿ ಸ್ಟಾರ್ಟ್ ಮಾಡಿದಾಗ ಏನು ನಾವು ಈ ಸ್ಟೋರಿ ನಂಬಿ ಮಾಡಿರ್ತೀವಿ, ಆ ಸ್ಟೋರಿ ಸುತ್ತಮುತ್ತನೂ ಭಾಳಷ್ಟು ಫಿಲ್ಮ್ಗಳು ಬರೋ ಸಾಧ್ಯತೆಗಳಿರುತ್ತೆ. ಸೊ ನಮ್ಮ ವಿಚಾರದಲ್ಲಿ ಒಂಚೂರು ನಮಗೆ ತಡ, ವಿಘ್ನಗಳು ಎಲ್ಲ ಬಂದಿರೋದ್ರಿಂದ ನಮಗೊಂದು ಸ್ವಲ್ಪ ಮಿಕ್ಸ್ಡ್ ರೆಸ್ಪಾನ್ಸ್ ಬಂತು.
ಸರ್, ಆಮೇಲೆ ಮಾರ್ಟಿನ್ ಸಿನಿಮಾದಲ್ಲಿ ಎಂಡಿಂಗ್ ಅಲ್ಲಿ ಪಾರ್ಟ್ 2 ಕನೆಕ್ಟ್ ಕೊಟ್ಟಿದ್ರ. ಸೊ ಅಲ್ಲಿ ಟೈಟ್ಲ್ ಕೂಡ ಅದು ಅನೌನ್ಸ್ ಆಗೋಗಿದೆ. ಸೊ ಅದು ಏನಾದರೂ ಟೇಕ್ ಯಾವಾಗ ಆಗ್ಬೋದು, ಏನು ಅದ್ರ ಬಗ್ಗೆ ಏನಾದರೂ ಮಾತುಕತೆ ಇದೆಯಾ?
ಅದೇ ಈಗ ನಾವು ಅದನ್ನು ಒಂದು ಸೀಕ್ವೆಲ್ ಥರ ನಾವು ಫೀಲ್ ಮಾಡಿದ್ವಿ.
ಟ್ರೈ ಮಾಡಿ.
ಸೊ ಮಾಡಿದ್ವಿ. ಬಟ್ ಇವಾಗ ನನ್ನ ಒಂದು ಇದ್ರ ಪ್ರಕಾರ ನಮ್ಮ ಹೀರೋ ಅವ್ರಿಗೂ ಭಾಳ ಕಮಿಟ್ಮೆಂಟ್ಸ್ ಇದೆ. ಸೊ ಹಂಗಾಗಿ ಆ ಪ್ರಾಜೆಕ್ಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ, ನೋಡ್ಕೊಂಡು ಮಾಡಬೇಕು. ಸೊ ಪ್ರೆಸೆಂಟ್ಲಿ ನಾವು ಬೇರೆ ಏನೋ ಸ್ಕ್ರಿಪ್ಟ್ಸ್ನ ಫೋಕಸ್ ಮಾಡ್ತಾ ಇದ್ದೀವಿ.
ಓಕೆ, ಸೊ ಅದರಲ್ಲಿ ಅವರ ಒಂದು ಲುಕ್ ಕೂಡ ರಿವೀಲ್ ಆಗಿತ್ತು. ಸೊ ಅದೇ ತರ ಲುಕ್ ಅಲ್ಲಿ ಇರ್ತಾರ ಇಲ್ಲ ಹೆಂಗೆ ಅಂತ? ಯಾಕಂದ್ರೆ ಈಗ ನೀವು ಅದೇ ತರ ಲುಕ್ ಅಲ್ಲಿ ಇದ್ದೀರಾ. ಸೊ ನೆಕ್ಸ್ಟ್ ಅದು ಮಾಡಕ್ಕೋಸ್ಕರನೇ ಏನಾದ್ರು ಹಂಗಾಗಿದೆ ಅಂತ ಒಂದಷ್ಟು ಕಮೆಂಟ್ಗಳು ಬರ್ತಾ ಇತ್ತು ಈ ಲುಕ್ ಅಲ್ಲಿ ನೋಡಿದ್ಮೇಲೆ.
ಅದು ಈಗ ಅದರ ಚರ್ಚೆ ಬೇಡ, ಯಾಕಂದರೆ ಅದು ಶುರುವಾಗೋ ಟೈಮಲ್ಲಿ ಅದರ ಸಂಬಂಧ ಏನಿರುತ್ತೋ ಅದನ್ನು ಮಾತಾಡೋದು ಚೆನ್ನಾಗಿರುತ್ತೆ. ಸೊ ಇವಾಗ ಪ್ರೆಸೆಂಟ್ ಸಿನಾರಿಯೋನಲ್ಲಿ ಅವ್ರದ್ದು ಕಮಿಟ್ಮೆಂಟ್ಸು ಜಾಸ್ತಿ ಇದೆ. ಆಮೇಲೆ ಆ ಥರದ್ದೊಂದು ದೊಡ್ಡ ಮಟ್ಟದ ಸಿನಿಮಾನ ತಿರ್ಗಾ ಮಾಡಬೇಕು ಅಂದರೆ ಅಷ್ಟೇ ತಯಾರಿ ಮತ್ತು ಅದೇ ಥರದ ಏನೋ ಒಂದು ಟೈಮ್ ಡೆಡಿಕೇಶನ್ ಎಲ್ಲ ಕೊಡಬೇಕಾಗತ್ತೆ. ಸೊ ಈಗಿರೋ ಸ್ಟೇಜಲ್ಲಿ ನಾವು ಆಲ್ರೆಡಿ 3.5 ವರ್ಷ ಅವರು ಡೆಡಿಕೇಟ್ ಮಾಡಿದರು ಮಾರ್ಟಿನ್ಗೆ. ಸೊ ನಾವೇನೇ ಅದನ್ನು ತಿರ್ಗಾ ಇನ್ನಷ್ಟು ಟೈಮ್ ತೊಗೊಂಡು ತಿರ್ಗಾ ಒಂದೊಂದೂವರೆ ವರ್ಷ ಆ ಥರದೊಂದು ದೊಡ್ಡ ಪ್ರಾಜೆಕ್ಟ್ಗೆ ಡೆಡಿಕೇಟ್ ಮಾಡೋ ಅಂಥದ್ದು ಅವ್ರಿಗೂ ಇವಾಗ ಒತ್ತಡ ಇದೆ. ಬೇರೆ ಬೇರೆ ಸಿನಿಮಾಗಳು ಅವರು ಹೋಲ್ಡಲ್ಲಿ ಇತ್ತು. ಸೊ ಅವೆಲ್ಲ ಮಾಡೋದ್ರಿಂದ ಅವರು ನಾವು ಬೇರೆ ಏನಾರೋ ಒಂದು ಪ್ರಯತ್ನದಲ್ಲಿ ಇದ್ದೀವಿ.